ಒಂದು ಕೋಟಿ ನಲವತ್ತು ಲಕ್ಷ ವೆಚ್ಚದ ರಸ್ತೆ ಕಾಮಗಾರಿಗೆ ಅಮ್ಮಗಾರನಹಳ್ಳಿ ಗ್ರಾಮದ ಬಳಿ ಶಾಸಕ ಬಿಎನ್ ರವಿಕುಮಾರ್ ಚಾಲನೆ. ಶಿಡ್ಲಘಟ್ಟ ತಾಲೂಕಿನ ಬಶೆಟ್ಟಳ್ಳಿ ಹೋಬಳಿಯ ಅಮ್ಮಗಾರನಹಳ್ಳಿ ಬಳಿ ಸುಮಾರು ಒಂದು ಕೋಟಿ ನಲವತ್ತು ಲಕ್ಷ ವೆಚ್ಚದ ರಸ್ತೆ ಡಾಂಬರೀಕರಣ ಕಾಮಗಾರಿಗೆ ಶಾಸಕ ಬಿಎನ್ ರವಿಕುಮಾರ್ ಶನಿವಾರ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಅಮ್ಮಗಾರನಹಳ್ಳಿ ಮುಖ್ಯ ರಸ್ತೆ ವಿವಿಧ ಗ್ರಾಮಗಳಿಗೆ ತಲುಪುವ ರಸ್ತೆ ಸುಮಾರು ವರ್ಷಗಳಿಂದ ಹದಗೆಟ್ಟು ಸಾರ್ವಜನಿಕರು ಓಡಾಡಲು ತೊಂದರೆ ಅನುಭವಿಸುತ್ತಿದ್ದರು. ಇದೀಗ ರಸ್ತೆ ಡಾಂಬರೀಕರಣ ಹಾಕುವ ಮೂಲಕ ಅನುಕೂಲ ಕಲ್ಪಿಸಲಾಗಿದೆ. ಗ್ರಾಮೀಣ ಪ್ರದೇಶಕ್ಕೆ ಅಗತ್ಯವಾಗಿರುವ ಮೂಲ ಸೌಕರ್ಯಗಳನ್ನು ಕಲ್ಪಿಸಿ ಗ್ರಾಮೀಣ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತಿದೆ ಎಂದರು. ಈ ಹಿಂದೆ ಎರಡ್ ಸಾವಿರದ ಹದಿಮೂರರಲ್ಲಿ ಅಮ್ಮಗಾರನಹಳ್ಳಿ ಗ್ರಾಮದ ಜನತೆಯ ಬಹುಮುಖ್ಯ ಸಮಸ್ಯೆಯಾಗಿದ್ದ ಇಲ್ಲಿನ ಹದಗೆಟ್ಟ ರಸ್ತೆ ಡಾಂಬರೀಕರಣ ಮಾಡುವಂತೆ ನಾವು ಭರವಸೆ ನೀಡಿದ್ದು, ಕೆಲವು ಕಾರಣಾಂತರಗಳಿಂದ ಸಾಧ್ಯವಾಗಿರಲಿಲ್ಲ. ಜನರ ಆಶೀರ್ವಾದದಿಂದ ಇದೀಗ ಅವಕಾಶ ಕೂಡಿ ಬಂದಿದೆ. ಇಲ್ಲಿನ ಗ್ರಾಮಸ್ಥರ ಬಹುದಿನದ ಬೇಡಿಕೆ ಈಡೇರಿದೆ. ಶಾಸಕರ ಅನುದಾನದಲ್ಲಿ ಒಂದು ವರ್ಷಕ್ಕೆ ಒಬ್ಬ ಶಾಸಕರಿಗೆ ಎರಡು ಕೋಟಿ ಹಣ ಸರ್ಕಾರ ನೀಡುತ್ತದೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಅಮ್ಮಗಾರನಹಳ್ಳಿ ಗ್ರಾಮದ ಎರಡು ಕಿಲೋಮೀಟರ್ ಮುಖ್ಯ ರಸ್ತೆ ಡಾಂಬರೀಕರಣಕ್ಕೆ ಒಂದು ಕೋಟಿ ನಲವತ್ತು ಲಕ್ಷ ವೆಚ್ಚ ಮಾಡಲಾಗಿದೆ. ಇನ್ನು ಉಳಿದ ಹಣದಲ್ಲಿ ಕ್ಷೇತ್ರದ ಹತ್ತು ಗ್ರಾಮಗಳಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ನಿರ್ಮಿಸಲಾಗಿದೆ. ರಾಜ್ಯ ಹೆದ್ದಾರಿ ಅಭಿವೃದ್ಧಿಗೆ ಶಿಡ್ಲಘಟ್ಟ ತಾಲೂಕಿಗೆ ಸರ್ಕಾರ ಹತ್ತು ಕೋಟಿ ಅನುದಾನ ಬಿಡುಗಡೆ ಮಾಡಿದ್ದು, ಅದನ್ನು ವರದನಾಯಕನಹಳ್ಳಿ ಗೇಟಿಂದ ದಿಬ್ಬೂರಹಳ್ಳಿ ರಸ್ತೆ ಅಭಿವೃದ್ಧಿ ಮಾಡಲು ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೇನೆ ಎಂದು ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವೆಂಕಟೇಶ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಬಂಕ್ ಮುನಿಯಪ್ಪ, ತಾದೂರು ರಘು, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ಬಿವಿ ನಾರಾಯಣಸ್ವಾಮಿ, ಗ್ರಾಮ ಪಂಚಾಯಿತಿ ಸದಸ್ಯ ಡಾಕ್ಟರ್ ಧನಂಜಯ ರೆಡ್ಡಿ, ಉಜುಗೂರು ರಾಮಣ್ಣ, ಭಕ್ತರಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಮಂಜುನಾಥ್, ಮುಖಂಡರಾದ ಗೋವಿಂದಪ್ಪ, ವೆಂಕಟರೆಡ್ಡಿ, ಬೈರಾರೆಡ್ಡಿ, ಶಿವಕುಮಾರ್, ಬಾವರೆಡ್ಡಿ ಸೇರಿದಂತೆ ಇತರರು ಹಾಜರಿದ್ದರು.
ಎರಡು ಸಾವಿರದ ಹದಿಮೂರರಲ್ಲಿ ನಾವು ಚುನಾವಣೆ ಪ್ರಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಹತ್ತು ವರ್ಷಗಳಿಂದ ನಾನು ಮಾತು ಕೊಟ್ಟಿದ್ದೆ. ಎರಡು ಸಾವಿರದ ಹದಿಮೂರರಲ್ಲಿ ಜೆ ಡಿ ಎಸ್ ಅಭ್ಯರ್ಥಿ ಗೆದ್ದರೆ ಅಮ್ಗಾರಲ್ಲಿ ರೋಡ್ ಮಾಡ್ತೀನಿ. ನಮ್ಮ ಮುಖಂಡರು ಇಲ್ಲೇ ಇದ್ದಾರೆ. ಕಾರಣಾಂತರಗಳಿಂದ ಮಾಡೋಕ್ಕಾಗಿಲ್ಲ. ಈಗ ಈ ಕ್ಷೇತ್ರದ ಎಲ್ಲ ಒಂದು ಆಶೀರ್ವಾದದಿಂದ ಇವತ್ತು ಅಧಿಕಾರಕ್ಕೆ ನಾನು ಬಂದಾಗ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಶಾಸಕರ ಅನುದಾನ ಒಂದು ಕೋಟಿ ನಲವತ್ತು ಲಕ್ಷ ಇವತ್ತು ಅಮ್ಗಾರಲ್ಲಿ ರಸ್ತೆಗೆ ಇವತ್ತು ಎರಡು ಕಿಲೋಮೀಟ್ರು ಡಾಂಬರೀಕರಣಕ್ಕೆ ಇವತ್ತು ಒಂದು ಕೋಟಿ ನಲವತ್ತು ಲಕ್ಷ ಹಣವನ್ನು ಹಾಕಿದೆ. ಇನ್ನು ಉಳಿಕೆ ಏನು ಒಂದು ವರ್ಷಕ್ಕೆ ಒಬ್ಬ ಶಾಸಕರಿಗೆ ಎರಡು ಕೋಟಿ ಹಣ ಬರುತ್ತೆ. ಐವತ್ತು ಲಕ್ಷ ಹತ್ತು ವಾಟರ್ ಫಿಲ್ಟರ್ಗೆ ಹಾಕಿದೆ. ಎಲ್ಲೆಲ್ಲಿ ನೀರಿನ ಸಮಸ್ಯೆ ಈಗಾಗಲೇ ನಾನು ಕಂಬಾಲಹಳ್ಳಿ ಇದೇ ಪಂಚಾಯತಲ್ಲಿ ಕಂಬಾಲಹಳ್ಳಿಯಲ್ಲಿ ಒಂದು ಹಾಕಿದೆ.
ಅದೇ ರೀತಿ ಹತ್ತು ವಾಟರ್ ಫಿಲ್ಟರ್ಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಎರಡು ಕೋಟಿ ಅನುದಾನವನ್ನು ಒಂದು ಸಮಸ್ಯೆ ಇರೋದನ್ನ ಗಮನದಲ್ಲಿಟ್ಕೊಂಡು ಇವತ್ತು ಹಾಕಿದ್ದೀವಿ. ಏನಿವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಾವು ಕಾಲಿಟ್ಟಿದ್ದೀವಿ. ಸರ್ಕಾರದಿಂದ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ S H D P state highway ರಸ್ತೆ ಅಭಿವೃದ್ಧಿಗೆ ಹತ್ತು ಕೋಟಿ ಹಣವನ್ನು ಬಿಡುಗಡೆ ಮಾಡಿತ್ತು. ಆ ಹತ್ತು ಕೋಟಿ ಹಣವನ್ನು ನಮ್ಮ ಒಟ್ನಾಗ್ನಳ್ಳಿ ಗೇಟಿಂದ ಇಲ್ಲಿ ತಿಪ್ಪೂರಳ್ಳಿ ತನಕ ಎಲ್ಲಿ ಎಷ್ಟು ಕಿಲೋಮೀಟ್ರ್ ಬಂದೆ ಆ ಹತ್ತು ಕೋಟಿ ಅಲ್ಲಿ ಹಾಕ್ರಿ ಅಂತೇಳಿ ಈಗಾಗಲೇ ಸಂಬಂಧಪಟ್ಟಂಥ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀನಿ.